ಹಾಗೆ ಸಂಖ್ಯಾಬಂಧ, ಇಲ್ಲಿ ನಾಲ್ಕು ನಾಲ್ಕು ಕೋಣೆಯ ಒಂದು ಕೋಷ್ಟಕವನ್ನು ರಚಿಸಲಾಗಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಒಟ್ಟು ಹದಿನಾರು ಕೋಣೆಗಳಿದ್ದಾವೆ. ಮುಂದೆ ಪೃಚ್ಛಕರು ಅದರ ಬಗ್ಗೆ ಹೇಳಲಿಕ್ಕಿದ್ದಾರೆ. ಅದರಲ್ಲಿ ಒಂದು ಒಟ್ಟು ಸಂಕಲನವನ್ನು ಪಡೆದು ಆ ಬಳಿಕ ಅಭ್ಯಾಗತರು ಯಾವ ಕೋಣೆಯಲ್ಲಿ ಯಾವ ಸಂಖ್ಯೆ ಅಂತ ಕೇಳಿದ ತಕ್ಷಣ ಅವಧಾನಿಗಳು ಆ ಸಂಖ್ಯೆಯನ್ನು ತಕ್ಷಣ ಯಾವುದೇ ಪತ್ರ ಪುಸ್ತಕ ಏನೂ ಇಲ್ಲದೆ ಮನಃಪಟಲದಲ್ಲಿ ಲೆಕ್ಕ ಮಾಡಿ ಅದನ್ನು ತಿಳಿಸ್ಲಿಕ್ಕಿದ್ದಾರೆ. ಅದನ್ನು ಈ ಬೋರ್ಡಿನಲ್ಲಿ ಬರೆಯಲಾಗ್ತದೆ. ಅಧ್ಯ ಅಭ್ಯಾಗತರು ಅವಧಾನಿಗಳು ಸೂಚಿಸಿದಾಗ ತಮಗೆ ಇಷ್ಟವಾದಂತಹ ಕೋಣೆಯನ್ನು ಕೇಳಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಈ ಸಂಖ್ಯೆಯ ಸೊತ್ತಿನಲ್ಲಿ ಇರಬೇಕಾದ ಅಕ್ಷರ ಅಂದರೆ ಸಂಖ್ಯೆ ಅದು ಯಾವುದು ಎನ್ನುವುದರ ಬಗ್ಗೆ, ಟೋಟಲ್ ಅಲ್ಲ, ಒಂದು ಸಂಖ್ಯೆಯ ಬಗ್ಗೆ ನಾನು ಶ್ರೀಪಾದರನ್ನು ಮಾತಾಡಿಸ್ತಾ ಇದ್ದೇನೆ. ಅಷ್ಟಮಠದ ಸ್ವಾಮಿಗಳಾದ್ದರಿಂದ ಅವರು ಸಪ್ತರ್ಷಿಷು ಏಕಃ ಸಪ್ತರ್ಷಿ ಅಂತ ಇರುವಂತೆ ಅವರು ಎಂಟರ ಒಳಗಿನ ಸೊನ್ನೆಯನ್ನು ಹೊರತುಪಡಿಸಿ ಒಂದು ಸಂಖ್ಯೆಯನ್ನು ಪರ್ಯಾಯ ಶ್ರೀಪಾದರು ಹೇಳಬೇಕು. ಮೈಕ್ ಇದೆ. ಒಂದರಿಂದ ಎಂಟರ ಒಳಗಿನ ಒಂದು ಸಂಖ್ಯೆಯನ್ನು ಪರ್ಯಾಯ ಶ್ರೀಪಾದರು
ಐದು.
ಶ್ರೀಪಾದರು ಐದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಆ ಬಳಿಕ ಅದಮಾರು ಸ್ವಾಮಿಗಳಿಗೆ ನಾನು ಒಂದು ಅವಕಾಶ ಕೊಡ್ತಾ ಇದ್ದೇನೆ. ಅವರು ಪರ್ಯಾಯ ಶ್ರೀಪಾದರೇ ಆಗಿದ್ದಾರೆ. ಅಂದರೆ ಪರ್ಯಾಯ ಅಂದರೆ ಮುಂದಿನ ಪರ್ಯಾಯಗಳಲ್ಲಿ ಅರ್ಚಕರಾಗೋದು. ಪರ್ಯಾಯ ಅಂದರೆ ಹಾಗೆ ವ್ಯವಸ್ಥೆ, ಯಾವತ್ತಾದರೂ ಅಂತ ಅರ್ಥ. ಕೆಲವೊಮ್ಮೆ ಪರ್ಯಾಯ ಅರ್ಚಕರು ಅಂತ ಬರೆದುಕೊಳ್ತಾರೆ. ಅದರಿಂದ ಶ್ರೀಪಾದರು ಒಂದು ಸಂಖ್ಯೆಯನ್ನು ಹೇಳಬೇಕು. ವಿಶ್ವಪ್ರಿಯ ತೀರ್ಥರು
ಎಂಟು.
ಅವರು ಕೃಷ್ಣನ ಸಂಖ್ಯೆಯನ್ನು ಗಟ್ಟಿ ಹಿಡ್ಕೊಂಡಿದ್ದಾರೆ. ಪುತ್ತಿಗೆ ಸ್ವಾಮಿಗಳು ಪಂಚಮಂ ಕಾರ್ಯಸಿದ್ಧಿ ಅಂತ, ಏನಾದರೂ ಚಿಂತನೆ ಮಾಡೋದಾದರೆ ದೇವರ ಮೇಲೆ ಭರವಸೆ ಅಂತ. ಅಧಿಷ್ಠಾನಂ ತಥಾಕರ್ತ ಕರಣಂಚ ಪೃಥಗ್ವಿಧಂ ವಿವಿಧಾಶ್ಚ ಪೃಥಕ್ ಚೇಷ್ಟಾ ದೈವಂಚೈವ ಅತ್ರ ಪಂಚಮಂ. ಇದು ನನ್ನದಲ್ಲ, ದೇವರದ್ದು. ಅವರದ್ದು ಕಳೆದ ಪರ್ಯಾಯದಲ್ಲಿ ಯಾವತ್ತೂ ನೋಡಿದರೂ ಅದುವೇ ಗೆರೆ. ನನಗಿವತ್ತದು ಯೋಚನೆ ಬರ್ತಾ ಇರೋದು, ಕೆರೆಗೆ ನೀರನ್ನು ಕೆರೆಗೆ ಚೆಲ್ಲಿ ಅರಿಯ ಹೇಳ, ಯಾವತ್ತು ಅದು ಕೇಳಿ ಕೇಳಿ ಭಾರಿ. ಇವತ್ತು ನಾನು ಈ ಸರ್ತಿ ಯಾಕೆ ಕೊಡಂಚರು ಹೇಳ್ತಾ ಇಲ್ಲ ಅಂತ ಕೇಳಿದ್ದೆ. ಕೊಡಂಚರೊಮ್ಮೆ ಬಂದಾಗ ಅದು ಕೇಳದೆ ಊಟ ಆಗ್ತಿರಲಿಲ್ಲ. ಅವರು ಊಟದ ಅಂಗಳದಲ್ಲಿ ಅದನ್ನು ಹೇಳ್ತಾ ಇದ್ರು. ಹಾಗಾಗಿ ದೇವರ ಮೇಲೆ ಪೂರ್ತಿ ಭರವಸೆಯಲ್ಲಿ ಹೇಳುವಾಗಲೂ ಹೇಳ್ತಾರೆ ಹೆಚ್ಚಾಗಿ, ನಾನು ಎಲ್ಲ ದೇವರಿಗೆ ಬಿಡುವುದು, ಆಗುವುದು ಹೋಗುವುದು ಅವರಿಗೆ ಅಂತಂದರೆ ಒಳಗಿನ ತುಡಿತ ಅಷ್ಟು ಗಟ್ಟಿ ಇದೆ. ಹಾಗಾಗಿ ಅದನ್ನು ಗಟ್ಟಿ ಹಿಡ್ಕೊಂಡು ಅವರು ಐದು ಅಂದಿದ್ದಾರೆ, ಇವರು ಎಂಟು ಅಂದಿದ್ದಾರೆ. ನಾನು ಚಿಕ್ಕಸ್ವಾಮಿಗಳನ್ನು ಮಾತಾಡಿಸಲಿಲ್ಲ. ಸ್ವಾಮಿ ಯಾವ ಕಾಲಮ್ ಆಗ್ಬೋದು ಹೇಳಿ ಹದಿನಾರರಲ್ಲಿ?
ಒಂದು ಸಂಖ್ಯೆ ಪುಟ
ಹನ್ನೆರಡು.
ಹನ್ನೆರಡನೆಯ ಸಂಖ್ಯೆಯಲ್ಲಿ ಶ್ರೀಪಾದರು ಕಾಲಮಲ್ಲಿ ಕೊಟ್ಟಿದ್ದಾರೆ. ಕಿರಿಯ ಶ್ರೀಪಾದರು ಕಿರಿಯ ಸಂಖ್ಯೆ ಒಂದು ಹಾಕಲಿಕ್ಕೆ ಹೇಳ್ತಾ ಇದ್ದೇನೆ. ಯಾವತ್ತೂ ಮೇಲಿನ ಸಾಲು ನಾಲ್ಕು, ಒಂದು ಎರಡು ಮೂರು ಬರೆದ ಹಾಗೆ ಲೆಕ್ಕ, ತಪ್ಪು ಲೆಕ್ಕ ಇಲ್ಲ ಇಲ್ಲಿ. ಕಾಲಮ್ ಲೆಕ್ಕ ಒಂದರಿಂದ ನಾಲ್ಕು, ಐದರಿಂದ ಎಂಟು, ಒಂಬತ್ತರಿಂದ ಹನ್ನೆರಡು. ಸರಿ, ದೊಡ್ಡದು ಮಾಡಿ ಒಂದು ಅಂತ ಹಾಕಿಬಿಡಿ. ಕಿರಿಯ ಶ್ರೀಪಾದರನ್ನು ನಾನು ಹನ್ನೆರಡನೇ ಮನೆಯಲ್ಲಿ ಕುಳ್ಳಿರಿಸಿದ್ದೇನೆ. ಹನ್ನೆರಡು ಅನ್ನೋ ನಿಮಗೆ ಗೊತ್ತು ಏನು ಅಂತ, ಪದ್ರಾಡ್ ಆಪರೇಡ ರಾಮನಾಥಾಚಾರ್ಯ ಪದ್ರಾಡ್. ಅಲ್ಲಿ ಸಂಖ್ಯಾಬಂಧ ಮುಗಿದಿದೆ. ಅದನ್ನು ಐವತ್ತೆಂಟು ಬಂದದ್ದನ್ನು ಅವರು ಅನೇಕ ಬಗೆಗಳಿಂದ ತೋರಿಸ್ತಾರೆ ತಮಗೆ. ಅಡ್ಡಕ್ಕೆ, ಉದ್ದಕ್ಕೆ, ಕೋನಕ್ಕೆ, ಇನ್ನು ಎಷ್ಟು ಪ್ರಕಾರದಲ್ಲಿ ಇದೆ ಅಂತ ನೀವು ತಲೆ ಓಡಿಸಿ ಅದರ ಕೂಡಿಸುವುದನ್ನು ನಾನು ಕೊನೆಗೆ ಹೇಳ್ತೇನೆ, ನಿಮ್ಮ ಸಂಖ್ಯೆ ಎಷ್ಟು ಅಂತ ಹೇಳ್ತೇನೆ. ಎಷ್ಟು ಪ್ರಕಾರದಿಂದ ಕೂಡಿಸಿದರೆ ಐವತ್ತೆಂಟು ಬರ್ತದೆ. ಸ್ವಾಮಿಗಳು ಮಾತಾಡ್ತಾ ಇರ್ಬೋದು, ಈ ಕಿವಿ ಇಲ್ಲಿಗೆ, ಆ ಕಿವಿ ಅಲ್ಲಿಗೆ.
ನಾನು ಅರ್ಜೆಂಟಾಗಿ ಕೈಕಾಲು ತೊಳಿಲಿಕ್ಕೆ ಹೋಗಬೇಕಾಯಿತು.
ಖಂಡಿತ ನೋಡಿದೆ ನಾನು.
ಆವಾಗ ಒಂದು ಪ್ರಶ್ನೆ ಬಂತು ನನಗೆ, ಸದಾಚಾರ ಸ್ಮೃತಿಯ ಕೈಕಾಲು ತೊಳಿಲಿಕ್ಕೆ ಹೋದಾಗ ಬಾಯಿ ಮುಕ್ಕಳಿಸ್ಬೇಕು ಹೇಳಿದ್ದಾರೆ, ಅದು ಯಾಕೆ?
ಅರೆವಾ, ಚೆನ್ನಾಗಿತ್ತು, ಒಳ್ಳೆ ಪ್ರಶ್ನೆ ಇತ್ತು. ಅಂದರೆ ನಮ್ಮ ಸಂಸ್ಕೃತಿ ಯಾವತ್ತೂ ಹಾಗೆ, ಮೊದಲು ಆಕೃತಿ, ಮತ್ತು ವಿಕೃತಿ, ಮತ್ತು ಸಂಸ್ಕೃತಿ, ಕ್ರಮ ಹಾಗೆ. ವಿಷಯವನ್ನು ಸದಾಚಾರ ಸ್ಮೃತಿಯಲ್ಲಿ ಶ್ರೀಪಾದರು ಅಂದರೆ ಮಧ್ವಾಚಾರ್ಯ ಅಂದರೆ ನಿತ್ಯ ಮಾಡುವಂಥದ್ದು. ಅವರು ಹೇಳಿದ್ದು ನಿಮ್ಗೆ ಗೊತ್ತಿರಲಿಕ್ಕಿಲ್ಲ. ಕೈಕಾಲು ತೊಳಿಲಿಕ್ಕೆ ಹೋದದ್ದು ಅಂದರೆ ಅದು ಅದು ಹೇಳುವ ಕ್ರಮ. ವೈದ್ಯರು ಬಂದ ತಕ್ಷಣ ಕೇಳ್ತಾನೆ, ಹೊರಗಡೆ ಚೆನ್ನಾಗಿ ಉಂಟಾ ಅಂತ. ಅವನಿಗೆ ಅರ್ಥ ಆಗೋದಿಲ್ಲ, ಹೊರಗಡೆ ಅಂದರೆ ಎಂತ ಕೇಳ್ತಾನಿವ ಅಂತ. ಹೊರಗಡೆ ಅಂದರೆ ಎರಡಕ್ಕೆಗೆ ಹೊರಗಡೆ ಅಂತ ಹೆಸರು. ಹಿಂದೆಲ್ಲ ಹೊರಗೆ ಹೋಗಿ ಮಾಡುವುದರಿಂದ ಅದನ್ನು, ಈಗ ಮನೆಯೊಳಗೆ ಮಾಡೋದ್ರಿಂದ ಯಾರಿಗೂ ಅರ್ಥವೇ ಆಗೋದಿಲ್ಲ. ಮನೆ ಅದು ಈಗ ಒಳಗಡೆ ಹೇಳ್ತಾರಂತೆ, ಗೊತ್ತಿಲ್ಲ. ಹೇಳಿದರೆ ವೈದ್ಯರಿಗೆ ಬೆಪ್ಪಾಗಬೇಕು ಕೊನೆಗೆ. ಒಳಗಡೆ ಹೋಗ್ತದ ಕೇಳಿದರೆ. ಒಳಗಡೆ ಹೋಗುದು ಅಂದರೆ ಟೇಕಿಂಗ್ ಅಂತ ಅರ್ಥ, ಅಶನ ಸಮಾಂಪನ ಅಂತ ಅರ್ಥ ಆಗ್ತದೆ. ಇರಲಿ ಬಿಡಿ. ಹಾಗೆ ಈಗ ಕೈಕಾಲು ತೊಳೆಯುವುದು ಅಂದರೆ ಮೂತ್ರ ಮಾಡುವುದು ಈ ಸಂದರ್ಭ. ನಿಜವಾಗಿ ಮೂತ್ರ ಮಾಡಿ ಬಂದರೆ ಬಾಯಿ ಮುಕ್ಕಳಿಸುವುದು ಯಾಕೆ ಅಂತ ಸ್ವಾಮಿಗಳ ಪ್ರಶ್ನೆ. ನಿಜವಾಗಿ ಕೈ ತೊಳೆಯುವವರಿಗೆ ಹೇಳಿದ್ರೇನೆ ಪ್ರಶ್ನೆ ಆಗ್ತದೆ, ಇದು ಕೈ ತೊಳೆಯುವುದು ಯಾಕೆ ಅಂತ. ಕಾಲು ತೊಳೆಯುವುದು ಹೇಳಿದ್ರೇನೆ ಪ್ರಶ್ನೆ ಆಗ್ತದೆ, ಕಾಲು ಯಾಕೆ ನಾನು ಅಲ್ಲಿ ಹುಚ್ಚೊಯ್ತೇನೆ ಅಂತ ಕೇಳುವವರು ಇದ್ದಾರೆ. ಈ ತೊ ತೊಟ್ಟೆ ಬಟ್ಟೆಯಲ್ಲಿ ತಟ್ಟೆಯಲ್ಲಿ ಎಲ್ಲ ಮೂತ್ರ ಮಾಡುವವರಿಗೆ ನಾವೆಂತ ಹೇಳುದು, ಉತ್ತರ ಕೊಡ್ಲಿಕ್ಕೆ ಆಗುವುದಿಲ್ಲ. ಆದ್ರಿಂದ ಯಾವಾಗ ನಾವು ಕೂತು ಸಂಸ್ಕೃತಿ ಅಂತ ಕೇಳಿ ನಾನು, ಆಕೃತಿ ವಿಕೃತಿ ಸಂಸ್ಕೃತಿ, ನಮ್ಮದು ಆಕೃತಿ ನೇರ ಇದೆ, ಪ್ರಾಣಿಗಳಂತೆ ಇಲ್ಲ. ಹಾಗಾಗಿ ನಾವು ವಿಕೃತಿಯನ್ನು ಮೆರೆಸದೆ ಸಂಸ್ಕೃತಿಯಲ್ಲಿ ಉಚ್ಚವೈದರೆ, ಅಂದರೆ ಕೂತು ನೆಲಕ್ಕೆ ಮಾತ್ರ ಬೀಳುವಂತೆ ಉಚ್ಚವೈದರೆ ವಾಸ್ತವವಾಗಿ ಪ್ರಕೃತಿಯು ಚೆನ್ನಾಗಿರ್ತದೆ. ಆಕೃತಿ ವಿಕೃತಿ ಸಂಸ್ಕೃತಿ ನಂತರ ಪ್ರಕೃತಿ ಚೆನ್ನಾಗಿರ್ತದೆ, ಅದನ್ನು ಹಾಳು ಮಾಡಲಿಕ್ಕೆ ಆಗುವುದಿಲ್ಲ ನಾವು. ಇಲ್ಲದಿದ್ದರೆ ಮೇಲೆ ನಿಂತು ಮಾಡಿದರೆ ಎಲ್ಲ ಕಡೆಗೆ ಟಬ್ಬಿಗೆಲ್ಲ ಆಗ್ತದೆ, ಕೋಣೆಗೆಲ್ಲ ಆಗ್ತದೆ ಕೆಲವೊಮ್ಮೆ. ಹಾಗಾಗಿ ಕೂತು ಮಾಡುವಾಗ ನಮ್ಮ ಮೋರೆಗಳಿಗೆ ಅದರ ಬ್ಯಾಕ್ಟೀರಿಯಾಗಳು ಬರ್ತದೆ.
ಮೂಗಿನಿಂದ ಬಾಯೊಳಗೆ ಹೋಗುವ ಸಾಧ್ಯತೆಗಳಿರ್ತವೆ. ಈ ವೈಜ್ಞಾನಿಕವಾಗಿ ಉತ್ತರ ಕೊಡೋದು ನಾನು. ಆದ್ದರಿಂದ ಇಷ್ಟು ಬಾರಿ ನೀನು ಗಂಡೂಷ ಬಾಯಿ ಮುಕ್ಕಳಿಸಿಕೊಂಡ್ರೆ ಇದರಿಂದ ನೀನು ಸಮಾಧಾನ ಪಡೆತಿ. ಒಂದಂಶ. ಇನ್ನೊಂದು ಮುಖ, ರಿಸಸ್ ಪಾಸ್ ಆಗುವುದರಿಂದ ಕೆಲವರಿಗೆ ಮೈಯ ನೀರು ಹೋಗ್ತದೆ, ಅದು ಡೇಂಜರ್, ಆಗಬಾರದು. ವೇಸ್ಟ್ ಮಾತ್ರ ವಾಟರ್ ಹೋಗಬೇಕು. ಕೆಲವರಿಗೆ ಆಗ ಆಗುವುದಿಲ್ಲ, ಕಿಡ್ನಿಯ ಕಂಟ್ರೋಲ್ ಇಲ್ಲದಿದ್ದಾಗ. ಅದಕ್ಕೆ ನೀರು ಹಾಕುವ ಮೂಲಕ ಒಂದು ಸರ್ತಿ ಜೆಮ್ಸ್ ಎಲ್ಲ ಸರಿ ಮಾಡಿಕೊಂಡು ಚಪ್ಪೆ ಮಾಡಿಕೊಂಡವ ಬರುವ ವಿಧಾನ. ಇದೆಲ್ಲ ಆಕ್ಯುವೆಂಚರ್ ವಿಧಾನಗಳಲ್ಲಿ ಬರುವಂಥದ್ದು. ಹೀಗೆ ನಮ್ಮ ಟ್ರೆಡಿಷನ್ಸ್ಗಳಿಗೆ ಇವತ್ತು ನಾವು ವೈಜ್ಞಾನಿಕವಾದ ಕೆಲವು ಅರ್ಥಗಳನ್ನು ಹಾಕಿಕೊಂಡು ಇಷ್ಟೇನಾ ಅಂತ ಯೋಚನೆ ಮಾಡಬೇಡಿ. ಇನ್ನೆಷ್ಟೋ ಅನೂಹ್ಯವಾದ ಅರ್ಥಗಳು ಸಾಧ್ಯತೆಗಳು ಇರ್ತವೆ. ಅದನ್ನು ಅಭ್ಯಾಸ ಮಾಡಿಕೊಳ್ಳೋದ್ರಿಂದ, ರೂಢಿ ಮಾಡಿಕೊಳ್ಳೋದ್ರಿಂದ ನಮಗೂ ಒಳ್ಳೆಯದಾಗ್ತದೆ. ಮತ್ತು ಎಂದದ್ದಕ್ಕಾದರೂ ನೀರಿಲ್ಲದೆ ಇದ್ದರೆ ಬಾಯಿ ಮುಕ್ಕಳಿಸಬೇಕು, ನೀರು ಬೇಕು. ಅಂದರೆ ನೀರಿನ ಪರಿಸರದಲ್ಲಿ ಉಚ್ಚೊಯ್ಲಿಕ್ಕೆ ಹೋದರೆ ಅನುಕೂಲ ಆಗ್ತದೆ ಅಂತ ಹೇಳುವುದು ಅವರ ಉದ್ದೇಶ ಆಗ್ತದೆ. ಡ್ರೈ ಪ್ಲೇಸಲ್ಲಿ ಮಾಡಿದರೆ ಬ್ಯಾಕ್ಟೀರಿಯಾಗಳು ಸಾಯುವುದಿಲ್ಲ, ಉಳಿದವನಿಗೆ ಇದು ಎಂಥದ್ದು ಇನ್ಫೆಕ್ಷನ್ ಬರ್ತದೆ, ಡೇಂಜರ್ ಅದು. ಒಬ್ಬ ಉಚ್ಚೊಯ್ದು ಇನ್ನೊಬ್ಬ ಹೋದ ನಂತರ ಅಲ್ಲಿ ನೀರು ಪಾಸ್ ಮಾಡದೇ ಇದ್ದರೆ ಬಾಯಿ ಮುಕ್ಕಳಿಸುವಾಗ ನೀರು ಬೀಳ್ತದೆ ಆ ಪ್ಲೇಸಿಗೆ, ನೀರು ಬೀಳೋ ಮೂಲಕ ಅದು ಕ್ಲೀನ್ ಆಗ್ತದೆ. ಇನ್ನೊಬ್ಬ ಯಾರು ಕೂತ್ರೆ ಡಿಸೀಸ್ ಇನ್ಫೆಕ್ಷನ್ ಬಂದರೆ ಅವನ ಜನ್ಮದಲ್ಲಿ ಒದ್ದಾಡಬೇಕಾಗ್ತದೆ. ಅದು ಆಗಬಾರ್ದು ಏನತಕ್ಕಂಥ ಪ್ರೀ ಪ್ಲ್ಯಾನ್ ನಮ್ಮ ಶಾಸ್ತ್ರಗಾರ ಇರ್ಲಿಕ್ಕೆ ಹೋಗಿ ಯಾವುದೋ ಒಂದು ರೂಪದಿಂದ ನೀರಿನ ವ್ಯಯ ಆಗಲಿ ಅಂತೇಳಿ ಬಾಯಿ ಮುಕ್ಕಳಿಸಿ ಅಂತ ಹೇಳಿಬಿಟ್ರು. ಮೂರನೆಯ ಪದ ಹಾಕಬೇಕು, ಖಾರ ಹಾಕಬೇಕು.
ಕಾರ.
ನಾನು ಸ್ವಲ್ಪ ಖಾರ ಇದೆ ಅದು ಸರಿ. ಪೀಠೆ ಭಜಾಮಿ ಪೀಠೆ ವರವರ್ಣಯೋಗೆ ಸಾರಂ ಗುಣಾನಾಂ ಸುಖದಂ ಸ್ಮರಾಮಿ.
ಅಲ್ಲ, ಸಂಸ್ಕೃತದಲ್ಲಿ ಉಭೌ ಮತ್ತು ಉಭಯ ಎರಡು ಶಬ್ದ ಇದೆ, ಅರ್ಥ ಒಂದೇ.
ದು ಹ್ಞೂ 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 ಉಭಯ ಅಂದರೆ ವಸ್ತು ಎರಡನ್ನು ಹೇಳುವಂಥದ್ದು, ಉಭಯ ಅಂದರೆ ಎರಡು ಇಷ್ಟವಾದ.
ಎರಡು ಇಬ್ಬರು ಇಬ್ಬರು ಅಂತ ಅರ್ಥ, ಇಬ್ಬರು.
ಸರಿ,
ಆದರೆ ಒಂದಕ್ಕೆ ದ್ವಿವಚನ ಮಾತ್ರ, ಮತ್ತೊಂದಕ್ಕೆ ದ್ವಿವಚನ ಇದು ಏಕವಚನ.
ಏಕವಚನ ಪ್ರಯೋಗ.
ಯಾಕೆ ಕಾರಣ ಏನು? ಅರ್ಥ ಒಂದೇ ಆಗಿರುವಾಗ ಈ ವ್ಯತ್ಯಾಸ ಯಾಕೆ ಬಂತು?
ಉಭಯಂ ಎನ್ನುವುದು ಏಕವಚನದಲ್ಲಿ ಪ್ರಯುಕ್ತವಾಗಿದೆ, ಉಭಯ ಎನ್ನುವುದು ದ್ವಿವಚನದಲ್ಲಿ ಬರ್ತದೆ.
ದ್ವಿವಚನ ನಿತ್ಯ ದಿವನ ದ್ವಿವಚನ ಅಂತ.
ಅದು ಶಬ್ದ ಸ್ವರೂಪವನ್ನು ಅವಲಂಬಿಸಿದೆ. ಈಗ ದಾರಾಹ ಎನ್ನುವುದು
ಉಭೌ ಉಭೌ ಉಭಾಭ್ಯಾಮ್ ಉಭಾಭ್ಯಾಮ್ ಉಭಾಭ್ಯ.
ಆಗಲಿಲ್ಲ, ಉಭಯಂ ಎನ್ನುವುದು ಏಕವಚನ, ಉಭೌ ಎನ್ನುವುದು ನಿತ್ಯ ದ್ವಿವ. ಅದೇ ಹೇಳಿ ನಾನು ಶಬ್ದ ಸ್ವರೂಪ ಅಂತ. ನಿತ್ಯ ದ್ವಿವಚನ ಅಂತ ಶಬ್ದವನ್ನು ಏಕವಚನ ತರಲಿಕ್ಕೆ ಆಗುವುದೇ ಇಲ್ಲ. ಆಪಹ ಎನ್ನುವುದು ನಿತ್ಯ ಬಹುವಚನ ಅಂತ ಶಬ್ದವನ್ನು ಏಕವಚನ ತರಲಿಕ್ಕೆ ಆಗುವುದೇ ಇಲ್ಲ. ಶಬ್ದ ಸ್ವರೂಪವನ್ನು ಅವಲಂಬಿಸಿ ಇರುವುದು. ದಾರಾಹ ಎನ್ನುವುದು ನಿತ್ಯ ಬಹುವಚನ ಅಂತ ಮತ್ತೆ ಪುಲ್ಲಿಂಗ ಶಬ್ದ, ಅದು ಅರ್ಥ ಹೆಂಡತಿ ಅಂತ, ತುಂಬ ಇದ್ದ ಅಂತಲ್ಲ ಒಂದಕ್ಕೆ. ಕಳತ್ರಂ ಎನ್ನುವುದು ನಿತ್ಯ ನಪುಂಸಕಾಂಗ ಶಬ್ದ, ಅದು ಹೆಂಡತಿ ಅಂತ ಅರ್ಥ, ಅದು ನಪುಂಸಕ ಅಲ್ಲ, ಅದು ಅದು ಹೆಂಡತಿಯೇ, ಸ್ತ್ರೀಯೇ. ಆದ್ದರಿಂದ ಶಬ್ದ ಸ್ವರೂಪದ ಬಗ್ಗೆಯೇ ನಾವು ಪ್ರಶ್ನಿಸುವಂತಿಲ್ಲ. ಯಾಕೆಂದರೆ ಶ್ಲೋಕಗಳನ್ನು ರಚನೆ ಮಾಡುವವರಿಗೋಸ್ಕರ ಅನುಕೂಲ ಆಗಲಿ ಅಂತೇಳಿ ಅನೇಕ ಪ್ರಕಾರದ, ಅನೇಕ ವಚನ ಪ್ರಕಾರದ, ಅನೇಕ ಲಿಂಗ ಪ್ರಕಾರದ ಶಬ್ದಗಳನ್ನು ಕೊಡ್ತಾರೆ. ಆದ್ದರಿಂದ ಒಂದೇ ವಿಷಯಕ್ಕೆ ಒಂದೇ ವಿಷಯಕ್ಕೆ ವೀಥಿ ಅಂತ ಹೇಳಿಕೊಂಡು ಅರ್ಥ ಮಾಡಲಿಕ್ಕೆ ಆಗ್ತದೆ ಸ್ತ್ರೀಲಿಂಗದಲ್ಲಿ, ಮಾರ್ಗ ಹೇಳಿಕೊಂಡು ಪುಲ್ಲಿಂಗದಲ್ಲೂ ತರಲಿಕ್ಕೆ ಆಗ್ತದೆ. ಆದ್ದರಿಂದ ಶಬ್ದ ಸ್ವರೂಪವನ್ನು ನಾವು ಬದಲಾಯಿಸಲಿಕ್ಕೆ ಬರುವುದಿಲ್ಲ. ಅದು ಮನುಷ್ಯನ ಇನ್ಬಿಲ್ಟ್ ಇದ್ದ ಮನುಷ್ಯನ ಸ್ವರೂಪ ಇದ್ದಾಗ ಅದು ಉಪಯೋಗಕ್ಕೆ ಅಂತ ಹೇಳಿದ ನಾನು. ಉಭಯಂ ಶಬ್ದ ಏಕವಚನದ ಯಾಕೆ ಬೇಕು ಅಂದರೆ ಎರಡು ಎನ್ನುವ ಅರ್ಥದಲ್ಲಿ ಏಕವಚನದಲ್ಲಿ ಪ್ರಯೋಗ ಮಾಡಲಿಕ್ಕೆ ನಮ್ಮಂಥವರಿಗೆ ಶ್ಲೋಕ ಮಾಡುವಾಗ. ದ್ವಿವ ದ್ವಿವಚನ ನಿತ್ಯ ಯಾಕೆ ಬೇಕು ಹೇಳಿದರೆ ಶ್ಲೋಕದಲ್ಲಿ ಆ ರೀತಿಯಾಗಿ ಗುರು ಲಘು ಸಂಖ್ಯೆಗೋಸ್ಕರ ಉಭೌ, ಒಂದು ಲಘು ಒಂದು ಗುರು. ಉಭಯಂ ಎನ್ನುವಲ್ಲಿ ಆಗಲ್ಲ, ಎರಡು ಲಘು ಒಂದು ಗುರು ಆಗ್ತದೆ. ಹಾಗೆ ಇದು ಮಾತ್ರಾ ಶಬ್ದಕ್ಕೆ ಶಬ್ದ ಸ್ವರೂಪಕ್ಕೆ ಚಿಂತನೆಗಾಗಿ ಸಂಸ್ಕೃತದಲ್ಲಿ ಇದೊಂದು ವಿಚಿತ್ರ, ಇದನ್ನು ಪ್ರಶ್ನಿಸಿದರೆ ನಮಗೆ ಬರುವುದೇ ಇಲ್ಲ. ವಿಕಾರ ರೂಪಾದವಸಾನ ಬುದ್ಧಿ, ವಿಕಾರ ರೂಪಾದವಸಾನ ಬುದ್ಧಿ, ವಿಕಾರವಾದ ರೂಪಗಳಿಂದ ಹೊರಗೋಗುವ ಯೋಚನೆ ಉಳ್ಳವನಾಗಿ ಭಜಾಮಿ ಪೀಠೆ, ಅಲ್ಲಿಗನ್ವಯ. ಸ್ಮರಾಮಿ ಎನ್ನುವುದು ಅಲ್ಲಿಗನ್ವಯ. ವಿಕಾರನ್ನು ಕಾರ ಶಬ್ದವನ್ನು ತರಲಿಕ್ಕೋಸ್ಕರ ಮೂರನೇ ಚಿತ್ರವನ್ನು ಶ್ರೀಪಾದರು ತೋರಿಸಿದ್ದಾರೆ. ವಿಕಾರ ರೂಪಾದವಸಾನ ಬುದ್ಧಿ, ರೂಪದಿಂದ ಕೊನೆಯಾಗುವ ಯೋಚನೆ ಉಳ್ಳವನಾಗಿ ಪೀಠೆ ಭಜಾಮಿ ಸಾರಂ ಗುಣಾನಾಂ ಸುಖದಂ ಸ್ಮರಾಮಿ. ಸ್ವಾಮಿ ಪರ್ಯಾಯದ ಮೆರವಣಿಗೆಯಲ್ಲಿ ಉಂಟು ಈಗ ಅಲ್ಲವ? ಪರ್ಯಾಯ ಮೆರವಣಿಗೆ ಸರಿ ತಾನೆ? ಆಗ್ಬೋದು. ಐದನೇ ಪರ್ಯಾಯಕ್ಕೆ ಪುತ್ತಿಗೆ ಸ್ವಾಮಿಗಳು ರೆಡಿ ಆಗ್ತಾ ಇದ್ದಾರೆ. ಈಗ ಕ್ಲಾಪ್ ಹೊಡೀರಿ. ಒನ್ ಒಂದೇ ಯೋಗಗತಿಂ ದೇವಂ ವಂಶೀಧೂತತರಾ ಶಿವಂ ವಂದಿತಾನಂ. ಅನ ಅಂದರೆ ಪ್ರಾಣ, ವಂದಿತಾನಂ ಭಗವಂತನ ರೂಪವನ್ನು ಉಪಾಸನೆ ಮಾಡಲಿಕ್ಕೆ ಬರುವ ಪರ್ಯಾಯ ಸ್ವಾಮಿಗಳು ಅಂದರೆ ಪ್ರಾಣ ಪ್ರತಿಷ್ಠರು ಅಂತ ಅರ್ಥ. ವಂದಿತಾನು ಸುಮಾರು ಜನ ಇದ್ದಾರಲ್ಲಿ, ತುಂಬ ಜನರಿಂದ ವಂದನೆಗೆ ಯೋಗ್ಯರಾಗಿರುವ ಪ್ರತೀಕವನ್ನು ನಾನು ಉಪಾಸನೆ ಮಾಡ್ತಾ ಇದ್ದೇನೆ. ವಂದಿತಾನಂ ವಂದಿತಾನಂ ನಂದದಿವಂ, ವಂದಿತಾನಂ ನಂದದಿವಂ. ನಂದ ಅಂದರೆ ಆನಂದವನ್ನು ಪಡುವ ದ್ಯುಲೋಕದಲ್ಲಿರತಕ್ಕ ದೇವತೆಗಳನ್ನು ಅಂತ. ಯಾಕೆಂದರೆ ಪ್ರಾಣ ಬಂದಾಗ ಎಲ್ಲ ದೇವತೆಗಳು ಬರ್ತಾರೆ, ಎಲ್ಲ ಸ್ವಾಮಿಗಳು ಒಟ್ಟಾಗ್ತಾರೆ. ಪರ್ಯಾಯ ಸ್ವಾಮಿಗಳು ಬರ್ತಾರೆ ಅಂದರೆ ಎಲ್ಲ ಸ್ವಾಮಿಗಳು ಬರಬೇಕು ಅಂತ ಕ್ರಮ. ಹಾಗಾಗಿ ದ್ಯುಶಬ್ದವನ್ನು ಪ್ರಯೋಗ ಮಾಡಿ ದ್ಯುಸ್ತವಾದಂತಹ ದೇವತೆಗಳ ಚಿಂತನೆ ಮಾಡಿದ ನಂದದಿವಂ, ಆನಂದ ತೀರ್ಥರು ಬರ್ತಾರೆ ಎನ್ನುವ ನೆಲೆಯಲ್ಲಿ ಅನನನ್ನು ತಂದು ಪ್ರಾಣನ ಪ್ರತಿಷ್ಠೆ ಮಾಡ್ತಾ ವಂದಿತಾನಂ ನಂದದಿವಂ. ನಾಲ್ಕನೇ ಚಿತ್ರಕ್ಕಾಗೋಗಿ ಯೋಚನೆ ಮಾಡ್ತೀನಿ. ವಿಶ್ವಂ ಅದು ಅರ್ಥ ಹೇಳಿ ಆಯ್ತು, ಹೇಳಿದ್ನಲ್ಲ, ಅರ್ಥ ಹೇಳಿದ್ದು. ಒಂದೇ ಯೋಗಗತಿಂ ದೇವಂ ಆಯಿತು. ಗಮನಿಸುವುದನ್ನು ಕೊನೆಗೆ ಕೊಡ್ತೇನೆ, ಚಿತ್ರವನ್ನು ಕೊಟ್ಟಿದ್ದೇನೆ. ವಂದಿತಾನಂ ನಂದದಿವಂ. ಸರಿ. ಆ ವಿಕಾರ ರೂಪ ತಪಸಾನ ಬುದ್ಧಿ, ನಿಮ್ಮದು ಸೂರ್ಯನದ್ದು ಹೇಳಬೇಕು. ಗಾಯತ್ರ್ಯರ್ಥ ಸರ್ವಮಂತ್ರಾಭಿಧೇಯ, ಗಾಯತ್ರ್ಯರ್ಥ ಸರ್ವಮಂತ್ರಾಭಿಧೇಯ
ಈಗ
ಸರ್ವವ್ಯಾಪಿ ಭಾಸತೆ ವಿಶ್ವರೂಪ. ಅಣ್ಣೆ ಸ್ವಾಮಿ, ಇರು ಬಣ್ಣ.
ಮೊಬೈಲ್ ಮೊಬೈಲ್ ಮಡಿಗೆ ಬರ್ತದ?
ಮೊಬೈಲ್ ಮಡಿಗೆ ಬರ್ತದ ಅಂತ ಕೇಳ್ತಾ ಇದ್ದಾರೆ. ನನಗೆ ಅಡಿಗೆ ಬರ್ತದದ್ದು ಗ್ಯಾರಂಟಿ ಗೊತ್ತುಂಟು, ಮೊಬೈಲ್ ಮಡಿಗೆ ಬರ್ತದ ಅಂತ. ಸತ್ಯವಾಗಿ ಮೊದಲ ಮಂತ್ರದಲ್ಲಿ ಉತ್ತರ ಕೊಟ್ಟಿದ್ದೆ ಅವರಿಗೆ ನಾನು, ಮೊದಲ ಪರ್ಯಾಯದಲ್ಲಿ, ಪ್ರಶ್ನೆ ಪರ್ಯಾಯದಲ್ಲಿ ಮೊಬೈಲನ್ನು ಏನು ಮಾಡಬೇಕು ಅಂತ. ಈಗ ಅವರು ನನ್ನ ಹತ್ರ ಮೆಲ್ಲ ಕೇಳುದು, ಮಡಿಗೆ ಬರ್ತದ ಅಂತ. ಮಡಿ ಅಂದರೆ ಏನರ್ಥ? ಇನ್ನೊಂದು ಹೇಳಿ, ಕ್ರಿಯಾಪದ ಮಡಿ. ಮಡಿ, ಮೊಬೈಲ್ ಮಡಿಗೆ ಬರ್ತದ ಅಂತ. ಅದಕ್ಕೆ ಹೇಳಿದ ಅಡಿ ಹಾಕ್ಲಿಕ್ಕೆ ಆಗ್ತದೆ. ಮಡಿ ಅಂದರೆ ಸಾಯುವಂತ ಅರ್ಥ. ಮೊಬೈಲ್ ಹಿಡಿದವ ಸಾಯ್ತಾನೆ, ಮೊಬೈಲ್ ಸಾಯುವುದಿಲ್ಲ. ಇವತ್ತು ನಾವು ಅಷ್ಟು ಚೆನ್ನಾಗಿ ರೆಡಿ ಮಾಡ್ತಾ ಇದ್ದೇವೆ. ಮೊಬೈಲ್ ಯೂಸ್ ಮಾಡ್ತಾ ಮಾಡ್ತಾ ಮನುಷ್ಯ ಡಿಕ್ರೀಸ್ ಆಗ್ತಾ ಇದ್ದಾನೆ, ಕಮ್ಮಿ ಆಗ್ತಾ ಇದ್ದಾನೆ. ಎಷ್ಟೋ ವಿಷಯಗಳು ಅವನಿಗೆ ಗೊತ್ತೇ ಇಲ್ಲ. ಇವತ್ತು ಅವರವರಿಗೆ ಅವರವರ ಮೊಬೈಲ್ ನಂಬರ್ ಗೊತ್ತಿಲ್ಲ. ಹಿಂದೆ ಫೋನ್ ನಂಬರ್ ಗೊತ್ತಿತ್ತು, ಈಗ ಗೊತ್ತಿಲ್ಲ. ಅವರದ್ದವರಿಗೆ ಗೊತ್ತಿಲ್ಲ. ಎಷ್ಟು ಕಷ್ಟ ಆಗಿದೆ ನೋಡಿ, ಸೋತು ಹೋಗ್ತಾರೆ. ಇನ್ನೊಬ್ಬರದ್ದು ಗೊತ್ತಿಲ್ಲ ಎನ್ನುವುದು ಗ್ಯಾರಂಟಿ ಸತ್ಯ. ಹಿಂದೆ ಸುಮಾರು ಜನರದ್ದು ಗೊತ್ತಾಗ್ತಿತ್ತು, ಇವತ್ತು ಮೊಬೈಲ್ ಬರಲಿಕ್ಕೆ ಹೋಗಿ ಯಾರದ್ದು ಯಾರ ನಂಬರಿಗೂ ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ಮೊಬೈಲು ಅಡಿಗೆ ಬರ್ತದೆ, ನಮ್ಮನ್ನು ಮಡಿಗೆ ಹಾಕ್ತದೆ. ಅದು ಮಡಿಗೆ ಮಾಡಿ ಆಗ್ತದೆ, ಇಲ್ಲ ಮಾಡಿ ಆಗ್ತದೆ.